ಪೋಷಕರು ಮಿಸ್ ಮಾಡದೆ ನೋಡ್ಲೇಬೇಕಾಗಿರುವ ಸ್ಟೋರಿ. ಕಾರಣ, ಪೋಷಕರು ನಿಮ್ಮ ಮಕ್ಕಳನ್ನ ಹಾಸ್ಟೆಲ್ಗೆ ಅಂತ ಓದೋದಕ್ಕೆ ಕಳಿಸಿದ್ರೆ ಮಿಸ್ ಮಾಡ್ಕೊಳ್ಳದೆ ಈ ಸ್ಟೋರಿಯನ್ನ ನೋಡಿ. ಹಾಸ್ಟೆಲ್ನ ಅವ್ಯವಸ್ಥೆಗಳು ಹೆಂಗಿರುತ್ತೆ, ಮಕ್ಕಳ ಪರಿಸ್ಥಿತಿ ಹೇಗಿದೆ ಹಾಸ್ಟೆಲ್ಗಳಲ್ಲಿ ಅನ್ನೋದಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ದೃಶ್ಯಗಳು, ಜೊತೆಗೆ ಮಕ್ಕಳ ಪರದಾಟ ಎಲ್ಲದರ ಬಗ್ಗೆ ಕೂಡ ಡೀಟೇಲ್ಸ್ ಅನ್ನ Guarantee News ನಿಮ್ಮ ಮುಂದೆ ಇಡ್ತಾ ಹೋಗುತ್ತೆ. ಬಟ್ ಪ್ರಶ್ನೆ ಇರೋದೇನ್ ಗೊತ್ತಾ, ಇಲಾಖೆಯ ಅಧಿಕಾರಿಗಳಿಗೆ ಗೊತ್ತಿದ್ದು ಕೂಡ ಯಾಕೆ ಸೈಲೆಂಟ್ ಆಗಿದ್ದಾರೆ, ಇಷ್ಟೆಲ್ಲ ಅವ್ಯವಸ್ಥೆ ಇದ್ರು ಅನ್ನೋದು ಪ್ರಶ್ನೆ. ಯಾಕಂದ್ರೆ ಅವ್ರ ಮಕ್ಕಳು ಇರಲ್ವಲ್ಲ ಹಾಸ್ಟೆಲ್ ಅಲ್ಲಿ. ಮೊರಾರ್ಜಿ ದೇಸಾಯಿ ಹಾಸ್ಟೆಲ್ನಲ್ಲಿ ಹೇಳೋರು ಕೇಳೋರು ಯಾರು ಇಲ್ವಾ? ಓದೋಕೆ ಅಂತ ಹಾಸ್ಟೆಲ್ಗೆ ಮಕ್ಕಳನ್ನ ಕಳಿಸಿದ್ರೆ ಇದೇನಾಗ್ತಾ ಇದೆ? ಮೊರಾರ್ಜಿ ದೇಸಾಯಿ ಹಾಸ್ಟೆಲ್ನಲ್ಲಿ ಹೇಳೋರು ಕೇಳೋರು ಯಾರು ಇಲ್ವಾ? ಓದುವ ವಯಸ್ಸಲ್ಲಿ ದುಶ್ಚಟಗಳಿಗೆ ಬಲಿ ಆಗ್ತಿದ್ದಾರೆ ಹಾಸ್ಟೆಲ್ನ ಮಕ್ಕಳು. ಮೀಸೆ ಚಿಗುರದ ಸ್ಟೂಡೆಂಟ್ಸ್ ಕೈಯಲ್ಲಿ ಸಿಗರೆಟ್ ನೋಡೋದಕ್ಕೆ ಸಿಗ್ತಾ ಇದೆ. ಹಾಸ್ಟೆಲ್ ರೂಮ್ ನಲ್ಲೇ ಬಿಂದಾಸ್ ಆಗಿ ಸಿಗರೆಟ್ ಸೇದ್ತಿದ್ದಾರೆ ಮಕ್ಕಳು. ಚಿಕ್ಕ ಮಕ್ಕಳ ಎದುರೇ ಸಿಗರೆಟ್ ಸೇದೋ ಹೈಸ್ಕೂಲ್ ಸ್ಟೂಡೆಂಟ್ಸ್, ಆ ಮಕ್ಕಳ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಮಕ್ಕಳು ಸಿಗರೆಟ್ ಸೇರ್ತಾ ಇರೋದು ವಾರ್ಡನ್ ಗಮನಕ್ಕೆ ಬಂದೇ ಇಲ್ವಾ? ಬಂದಿದ್ರು ಕೂಡ ಸೈಲೆಂಟ್ ಆಗಿದ್ದಾರ. ಮಕ್ಕಳು ಸಿಗರೆಟ್ ಸೇದುವಾಗ ವಾರ್ಡನ್ ಏನ್ ಮಾಡ್ತಿರ್ತಾರೆ ಅನ್ನೋದು ಪ್ರಶ್ನೆ. ಸ್ಟೂಡೆಂಟ್ಸ್ ಬಗ್ಗೆ ಗಮನ ಇಡೋದ್ ಬಿಟ್ಟು ವಾರ್ಡನ್ಗೆ ಇನ್ನೇನ್ ಕೆಲಸ ಇರುತ್ರಿ ಅಲ್ಲಿ ಹಾಸ್ಟೆಲ್ ಅಲ್ಲಿ? ವಿಜಯಪುರ ಜಿಲ್ಲೆ ಚಡಚಣ ತಾಲೂಕಿನ ಮರಗೂರು ಗ್ರಾಮದಲ್ಲಿರುವಂತಹ ಹಾಸ್ಟೆಲ್ನ ಅವ್ಯವಸ್ಥೆ. ಚಿಕ್ಕ ಮಕ್ಕಳ ಮುಂದೆ ಹೈಸ್ಕೂಲ್ ಸ್ಟೂಡೆಂಟ್ಸ್ ಆರಾಮಾಗಿ ಬಿಂದಾಸ್ ಆಗಿ ಸಿಗರೆಟ್ ಸೇದ್ತಾ ಇರುವಂತಹ ದೃಶ್ಯಗಳು ನೋಡೋದಕ್ಕೆ ಸಿಗ್ತಾ ಇದೆ. ಹಾಸ್ಟೆಲ್ ವಾರ್ಡನ್ ಏನ್ ಮಾಡ್ತಾ ಇದ್ರು? ಮಕ್ಕಳ ಕೈಗೆ ಸಿಗರೆಟ್ ಸಿಕ್ಕಿದ್ ಹೇಗೆ? ಹಾಸ್ಟೆಲ್ ಅಲ್ಲೇ ಕೂತ್ಕೊಂಡು ಸಿಗರೆಟ್ ಸೇತಿದ್ದಾರೆ ಅಂದ್ರೆ ಮಕ್ಕಳ ಭವಿಷ್ಯದ ಕತೆ ಏನು ಅನ್ನುವಂತ ಪ್ರಶ್ನೆ ಮೂಡ್ತಾ ಇದೆ ಈ ದೃಶ್ಯಗಳನ್ನ ನೋಡಿದ್ರೆ.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ದೀಪಕ್ ಶಿಂದೆ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ದೀಪಕ್ ಶಿಂದೆ, ಮಕ್ಕಳ ಕೈಯಲ್ಲಿ ಸಿಗರೇಟ್ ನೋಡಿದ್ರೆ, ಹಿಂಗೆಲ್ಲ ಸೇದೋದನ್ನ ನೋಡ್ಬಿಟ್ರೆ ಮಕ್ಕಳ ಭವಿಷ್ಯದ ಕಥೆ ಏನು ಅನ್ನುವಂಥ ಆತಂಕ ಶುರು ಆಗ್ಬಿಡುತ್ತೆ. ಪಾಪ ಪೋಷಕರು ಈ ದೃಶ್ಯ ನೋಡಿದ್ರೆ ಇನ್ನೆಷ್ಟು ಆತಂಕಕ್ಕೊಳಗಾಗ್ತಾರೋ. ಏನು ಮಾಡ್ತಿದ್ದಾರೆ ಅಂತ ಹಾಸ್ಟೆಲ್ನ ವಾರ್ಡನ್, ಅಲ್ಲಿ ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳು ಏನು ಮಾಡ್ತಿದ್ದಾರೆ ಅಂತ?
ಖಂಡಿತ ಶ್ರುತಿ, ಏನು ಈ ಒಂದು ಘಟನೆ ನಡೆದಿರುವಂತದ್ದು ಚಡಚಣದ ಮರಗೂರು ಗ್ರಾಮದಲ್ಲಿರುವಂತಹ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಇದು. ಇಲ್ಲಿ ದೃಶ್ಯಗಳನ್ನು ನೋಡ್ತಾ ಇರೋ ಹಾಗೆ ಏನು ಅಪ್ರಾಪ್ತ ವಯಸ್ಸಿನ ಮಕ್ಕಳಿದ್ದಾರೆ, ಅವರ ಕೈಯಲ್ಲಿ ಒಂದು ಸಿಗರೇಟು, ಹಾಗೇನೆ ಹಾಸ್ಟೆಲ್ ನಲ್ಲಿ ಎಲ್ಲೆಂದರಲ್ಲಿ ಗುಟ್ಕಾ ಚೀಟಿ ಮತ್ತೆ ಗುಟ್ಕಾ ತಿಂದು ಉಗುಳಿರುವಂತಹ ದೃಶ್ಯಗಳು ಈಗ ವಿಡಿಯೋದಲ್ಲಿ ಮತ್ತು ಫೋಟೋಗಳಲ್ಲಿ ಲಭ್ಯವಾಗ್ತಾ ಇರುವಂತದ್ದು. ಎಷ್ಟೋ ಜನ ಬಡ ಮತ್ತು ಮಧ್ಯಮ ವರ್ಗದ ಪೋಷಕರು ತಮ್ಮ ಮಕ್ಕಳು ಸುಧಾರಣೆ ಆಗ್ಲಿ, ಹಾಸ್ಟೆಲ್ಗಳಲ್ಲಿ ಇಟ್ಟರೆ ಸುಧಾರಣೆ ಆಗ್ತಾರೆ, ಒಂದು ಶಿಸ್ತನ್ನ ಕಲಿತಾರೆ ಅನ್ನುವಂತ ಆಶಯವನ್ನ ಇಟ್ಕೊಂಡು ಈಗ ಮಕ್ಕಳನ್ನ ಇಟ್ಟಿರ್ತಾರೆ. ಆದ್ರೆ ಇಲ್ಲಿಯ ಒಂದು ದುಸ್ಥಿತಿಯನ್ನ ನೋಡಿದ್ರೆ, ಇಲ್ಲಿಯ ಒಂದು ಅವ್ಯವಸ್ಥೆಯನ್ನ ನೋಡಿದ್ರೆ ನಿಜಕ್ಕೂ ಕೂಡ ಪೋಷಕರ ಕಣ್ಣೀರು ಹಾಕುವಂತ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ಯಾಕಂತಂದ್ರೆ ಅಪ್ರಾಪ್ತ ವಯಸ್ಸಿನ ಮಕ್ಕಳು ಅಂದ್ರೆ ಹದಿನೆಂಟು ವರ್ಷದ ಒಳಗಿನ ಮಕ್ಕಳು ಏನಿದ್ದಾರೆ, ಆರನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಕಲಿತಾ ಇರುವಂತ ಎರಡ್ನೂರ ಐವತ್ತಕ್ಕೂ ಹೆಚ್ಚು ಮಕ್ಕಳು ಇರುವಂತ ಈ ಒಂದು ವಸತಿ ಶಾಲೆಯಲ್ಲಿ ಈ ರೀತಿಯಾಗಿ ಸಿಗರೇಟು ಮತ್ತೆ ಗುಟಕ, ಅದೇ ರೀತಿ ಮಾದಕ ವಸ್ತುಗಳು ಮಕ್ಕಳ ಕೈಯಲ್ಲಿ ಇರೋದನ್ನ ನೋಡಿದ್ರೆ ನಿಜಕ್ಕೂ ಕೂಡ ಸಾಮಾಜಿಕ ವ್ಯವಸ್ಥೆಗೆ ಹಿಡಿದಂತ ಕನ್ನಡಿ ಆಗಿರುವಂತದ್ದು. ಏನು ಇಲ್ಲಿ ಹಾಸ್ಟೆಲ್ ನ ವಾರ್ಡನ್ ಆಗಿರ್ಬೋದು, ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಶಾಲೆಯ ಒಂದು ಪ್ರಿನ್ಸಿಪಲ್ ಆಗಿರ್ಬೋದು, ಅವರ ಒಂದು ನಿರ್ಲಕ್ಷ್ಯ ಕೂಡ ಎದ್ದು ಕಾಣ್ತಾ ಇರುವಂತದ್ದು ಶ್ರುತಿ.
ಓಕೆ ದೀಪಕ್, ಈಗ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ಬಂದಿದೆಯಾ, ತರೋ ಪ್ರಯತ್ನಗಳಾಗಿದೆಯಾ? ಅಟ್ಲೀಸ್ಟ್ ಇದ್ರ ಬಗ್ಗೆ ಏನಾದ್ರೂ ಒಂದು ರಿಯಾಕ್ಷನ್? ಮಕ್ಕಳ ಭವಿಷ್ಯ ಹಾಳಾಗ್ತಾ ಇದೆ, ಸೊ ಅದ್ರ ಬಗ್ಗೆ ಕ್ರಮ ಕೈಗೊಳ್ಬೇಕಲ್ವಾ? ಮೋಸ್ಟ್ಲಿ ವಾರ್ಡನ್ ವಿರುದ್ಧ ಕ್ರಮ ಆಗಬೇಕು ಅಂತ ಅನ್ಸುತ್ತೆ ಈಗ.
ಖಂಡಿತ ಶ್ರುತಿ, ಏನ್ ಈಗಾಗಲೇ ಕಲಿತಾ ಇರುವಂತಹ ಇನ್ನೂರ ಐವತ್ತಕ್ಕೂ ಹೆಚ್ಚು ಮಕ್ಕಳಿದ್ದಾರೆ. ಅಲ್ಲಿ ಒಂದು ಅವ್ಯವಸ್ಥೆಯನ್ನು ನೋಡಿದ್ರೆ ಒಂದು ಕುರಿ ಮಂದೆ ಹತ್ರ, ಕುರಿ ದೊಡ್ಡಿ ಹತ್ರ ಅಲ್ಲಿ ನಾವು ವ್ಯವಸ್ಥೆ ಇರುವಂತದ್ದು. ಒಂದೇ ರೂಮ್ ನಲ್ಲಿ ಸುಮಾರು ಮೂವತ್ತು ನಲವತ್ತು ವಿದ್ಯಾರ್ಥಿಗಳು ಇರುವಂತದ್ದು. ದೃಶ್ಯಗಳನ್ನು ನೋಡ್ತಾ ಇರುವ ಹಾಗೆ ಒಬ್ಬ ವಿದ್ಯಾರ್ಥಿ ಅಭ್ಯಾಸವನ್ನ ಮಾಡ್ತಾ ಇದ್ರೆ ಇನ್ನೊಂದಷ್ಟು ಜನ ಪುಂಡ್ರು ತಮ್ಮ ಒಂದು ಪುಂಡಾಟವನ್ನ ಮಿಡಿದು ಮೆರಿತಾ ಇರುವಂತದ್ದು, ಕೈಯಲ್ಲಿ ಸಿಗರೇಟ್ ಅನ್ನ ಹಿಡ್ಕೊಂಡು ಒಂದು ಗುಟ್ಕಾ ಆಗಿರ್ತಾ ಇರುವಂತಹ ದೃಶ್ಯಗಳು, ಜೊತೆಗೆ ವಿದ್ಯಾರ್ಜನೆ ಮಾಡ್ತಾ ಇರುವಂತಹ ವಿದ್ಯಾರ್ಥಿಗಳಿಗೂ ಕೂಡ ತೊಂದರೆ ಆಗ್ತಾ ಇರುವಂತದ್ದು. ಏನ್ ಈಗಾಗಲೇ ಅಲ್ಲಿ ಸಿ ಸಿ ಕ್ಯಾಮೆರಾ ಇರಬೇಕಾಗಿತ್ತು, ಜೊತೆಗೇನೆ ಹಾಸ್ಟೆಲ್ ನ ವಾರ್ಡನ್ ಕೂಡ, ಹಾಸ್ಟೆಲ್ ವಾರ್ಡನ್ ಅಂತಂದ್ರೆ ಸೆಕೆಂಡ್ ಗಾರ್ಡಿಯನ್ ಅಂತ ಹೇಳ್ತಾರೆ, ಎರಡನೇ ಪೋಷಕ ಅಂತ ಹೇಳ್ತಾರೆ. ಆದ್ರೆ ಅವರ ಒಂದು ದಿವ್ಯ ನಿರ್ಲಕ್ಷ್ಯದಿಂದಾಗಿ ಈ ರೀತಿಯ ಘಟನೆ ಮರುಕಳಿಸಿದೆ ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇರುವಂತದ್ದು. ಈಗಾಗಲೇ ಹಾಸ್ಟೆಲ್ ವಾರ್ಡನ್ ಮೇಲೆ ಕ್ರಮವನ್ನ ಕೈಗೊಳ್ತೀವಿ ಅನ್ನುವಂತ ಮಾತನ್ನ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಕೂಡ ಹೇಳ್ತಾ ಇರುವಂತದ್ದು ಶ್ರುತಿ.
ಓಕೆ ದೀಪಕ್, ಈಗ ಜಸ್ಟ್ ಸಿಗರೇಟ್ ಅಥವಾ ಇನ್ಯಾವ್ದಾದ್ರು ಮಾದಕ ವಸ್ತುಗಳು ಸಪ್ಲೈ ಆಗ್ತಾ ಇದೆಯಾ, ಇಂಥ ಅಂತ ಆತಂಕ ಸೃಷ್ಟಿ ಆಗ್ತಾ ಇದೆ ಅಂತ? ಯಾಕಂದ್ರೆ ಮಾದಕ ವಸ್ತುಗಳು ಈಸಿಯಾಗಿ ಮಕ್ಕಳ ಕೈಗೆ ಸಿಗ್ತಾ ಇದೆ ಅಂತ ಪ್ರತಿ ಬಾರಿ ನಾವೇ ಸುದ್ದಿಗಳನ್ನ ಮಾಡ್ತಾ ಇರ್ತೀವಿ. ಹಂಗಾಗಿ ಇಂಥ ಮಕ್ಕಳನ್ನ ಟಾರ್ಗೆಟ್ ಮಾಡಿ ಅವ್ರಿಗೇನಾದ್ರೂ ಈ ರೀತಿ ಮಾದಕ ವಸ್ತುಗಳನ್ನ ಸಪ್ಲೈ ಮಾಡ್ತಾ ಇದ್ರೆ ಇಂಥ ಆತಂಕ ಕೂಡ ಇದೆ. ಯಾರು ಇದನ್ನ ಗಮನ ಇಟ್ಟು ನೋಡ್ಬೇಕು, ಯಾರು ಮಾನಿಟರ್ ಮಾಡ್ಬೇಕು, ಯಾರ್ ಜವಾಬ್ದಾರಿ ಇದು ಅಂತ?
ಖಂಡಿತ ಶ್ರುತಿ, ಏನು ಅಂತಂದ್ರೆ ಕೊಟ್ಪಾ ಆಕ್ಟ್ ಅಂತ ಏನಿದೆ, ಆ ಒಂದು ಆಕ್ಟ್ ನ ಪ್ರಕಾರ ಅಪ್ರಾಪ್ತ ವಯಸ್ಸಿನ ಮಕ್ಕಳಿಗೆ ಒಂದು ಮಾದಕ ವ್ಯಸನಗಳಿಗೆ
ಓಕೆ ಓಕೆ ದೀಪಕ್, ವಾಪಸ್ ಬರ್ತೀನಿ.